ನಮ್ ಜೊತೆ ಮಾತನಾಡೋದಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ b y vijayendra ಅವರಿದ್ದಾರೆ, ಅವ್ರಿಗೆ ಮಾತಾಡ್ಸೋಣ. ಸರ್, ಇವತ್ತು ಸಿಲ್ಕ್ ಬೋರ್ಡ್ ನೀವು ಕೂಡ ಭೇಟಿ ನೀಡಿದ್ರಿ. ಇಲ್ಲಿ ನೀರ್ ಬ್ಲಾಕ್ ಆಗಿರೋದಕ್ಕೆ ಪ್ರಮುಖವಾದ ಕಾರಣ ನಿಮಗೇನ್ ಅನ್ಸ್ತು ಸರ್ ಇಲ್ಲಿ ಭೇಟಿ ನೀಡಿ ನೋಡಿದ್ಮೇಲೆ?
ಪ್ರಮುಖವಾಗಿರ್ತಕ್ಕಂಥ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಏನು ಕಾಮಗಾರಿಗಳು ಇಲ್ಲಿ ನಡೀತಾ ಇತ್ತು ಎಲ್ಲವೂ ಕೂಡ ಸ್ಥಗಿತ ಆಗಿದೆ. ಕಾರಣ ಕಾಂಟ್ರಾಕ್ಟರ್ಗಳಿಗೆ ಪೇಮೆಂಟ್ ಆಗಿಲ್ಲ. ಪೇಮೆಂಟ್ ಆಗದೆ ಇರತಕ್ಕಂಥ ಕಾರಣದಿಂದಾಗಿ ಕಾಮಗಾರಿಗಳು ಯಾವುದೂ ಕೂಡ ಮುಂದುವರೆದಿಲ್ಲ. ಹಾಗಾಗಿ ಇಲ್ಲೆಲ್ಲ ಕಡೆ ನೀರು ಹೋಗೋದಕ್ಕೆ ಸಾಧ್ಯ ಆಗದೇನೆ ಇವತ್ತೆಲ್ಲವೂ ಕೂಡ ನೀರು ತುಂಬಿ ಇವತ್ತು ಜಲಾವೃತ ಆಗಿರ್ತಕ್ಕಂಥದ್ದು ಈ ಭಾಗದಲ್ಲಿ.
ಸರ್, ಬೆಂಗಳೂರಿನಲ್ಲಿ ಈ ರೀತಿ ಅನಾಹುತ ಆಗಿದ್ರೆ ಕಾಂಗ್ರೆಸ್ನವರು ಹೊಸಪೇಟೆಯಲ್ಲಿ ಸಾಧನಾ ಸಮಾವೇಶ ಮಾಡೋದಕ್ಕೆ ಹೊರಟಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಅಭಿಪ್ರಾಯ ಎಲ್ಲ ರಾಜ್ಯದ ಜನ ಇವತ್ತು ನಗ್ತಾ ಇದ್ದಾರೆ. ರಾಜ್ಯದಲ್ಲಿ ಅಭಿವೃದ್ಧಿ ಆಗಿಲ್ಲ, ಭ್ರಷ್ಟಾಚಾರ, ಬೆಲೆ ಏರಿಕೆ ನಡುವೆ ಏನ್ ಕಡ್ದು ಕಟ್ಟೆ ಹಾಕಿದ್ದೀರಿ, ಯಾವ್ದಕ್ಕೋಸ್ಕರ ನೀವು ಸಾಧನಾ ಸಮಾವೇಶ ಮಾಡ್ತಿದ್ದೀರಿ ಅಂತೇಳಿ ರಾಜ್ಯದ ಜನ ಇವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಸರ್, ಮತ್ತೆ ಮಳೆ ಹಾನಿಯಿಂದ ಸಾಕಷ್ಟು ಜನ ಸಾವನ್ನಪ್ಪಿದ್ದಾರೆ, ಅಲ್ಲಿಗೆ ಯಾರು ಕೂಡ ಭೇಟಿ ನೀಡಿಲ್ಲ ಕಾಂಗ್ರೆಸ್ ಅವರು. ನೀವೇನಾದ್ರೂ ಭೇಟಿ ನೀಡತಕ್ಕಂಥ ಕೆಲಸ ಏನಾದ್ರು ಮಾಡ್ತೀರಿ
ಎಲ್ಲ ಮಾಡ್ತಾ ನಮ್ಮ ವಿರೋಧ ಪಕ್ಷದ ನಾಯಕರೆಲ್ಲ ನಾವು ಹೋಗ್ತಾ ಇದೀವಿ.
ಸರ್? ಮತ್ತೆ ರಾಮಲಿಂಗಾರೆಡ್ಡಿ ಅವರು ಇನ್ನೊಂದು ಆರೋಪ ಮಾಡ್ತಾರೆ, ಗ್ರೇಟರ್ ಬೆಂಗಳೂರು ನಾವು ಮಾಡೋದಕ್ಕೆ ಹೊರಟಿದ್ರು ಆರೋಪ ಮಾಡ್ತಿದ್ದಾರೆ ಬಿಜೆಪಿ ಅವರು. ಕಸ ಮಾಡಿದ್ದು ಅಂದ್ರೆ ಒಂದ್ ರೀತಿಯ ಗಾರ್ಬೇಜ್ ಸಿಟಿ ಮಾಡಿದ್ ಬೆಂಗಳೂರನ್ನ ಬಿಜೆಪಿ ಸರ್ಕಾರ ಅಂತ ಹೇಳುತ್ತೆ.
ಈ ರೀತಿ ಹೇಳಿಕೆಗಳನ್ನ ಬಿಟ್ಟು ಬೆಂಗಳೂರು ಸಮಸ್ಯೆಗೆ ಪರಿಹಾರ ಕೊಡ್ಲಿ ರಾಮಲಿಂಗಾರೆಡ್ಡಿ ಅವರು. ಈ ಮಾತುಗಳನ್ನು ಕೇಳೋದಕ್ಕೆಲ್ಲ ಇವತ್ತು ಬೆಂಗಳೂರು ಜನ ನಿಮಗೆ, ಇವತ್ತು ರಾಜ್ಯದ ಜನ ನಿಮ್ಗೆ ಓಟ್ ಕೊಟ್ಟಿರ್ತಕ್ಕಂಥದ್ದು ಅಭಿವೃದ್ಧಿ ಮಾಡ್ಲಿ ಅಂತ ಓಟ್ ಕೊಟ್ಟಿದ್ದಾರೆ. ಈಗಲಾದ್ರೂ ಕೂಡ ಸಮಸ್ಯೆನ ಬಗೆಹರಿಸ.
ಸರ್, ಕೊನೆ ಪ್ರಶ್ನೆ ಸರ್, ರಾಮಲಿಂಗಾರೆಡ್ಡಿ ಅವ್ರು ಹೇಳೋದೇನಂದ್ರೆ ಅವ್ರು ಆರೋಪ ಮಾಡೋದ್ ಬಿಟ್ಟು ಸಲಹೆಗಳನ್ನ ಕೊಡ್ಲಿ ಅಂತ ಹೇಳ್ತಿದ್ದಾರೆ. ನೀವೇನಾದ್ರೂ ಸಲಹೆ ಕೊಡ್ತೀರಾ ಸರ್?
ನಾವೇನು ಆರೋಪ ಮಾಡ್ತಾ ಇಲ್ಲ, ನಾವು ಸಲಹೆ ಕೊಡ್ತಾ ಇದೀವಲ್ಲ.
ಸರ್ಕಾರ
ಕಾಂಟ್ರಾಕ್ಟ್ಗಳೇನು ಪೇಮೆಂಟ್ ಕೊಡ್ದೇನೆ ಸತಾಯಿಸ್ತಾ ಇದ್ದೀರಿ, ಕಾ ಆ ಕಾರಣದಿಂದ ಕಾಮಗಾರಿಗಳೇನು ನಿಂತಿದ್ದಾವೆ, ಕಾ ಅದಕ್ಕೆ ಬೇಗ ಬೇಗ ಅನುದಾನ ಬಿಡುಗಡೆ ಮಾಡಲಿ, ಅಭಿವೃದ್ಧಿ ಕೆಲಸ ಮುಂದುವರಿಸಲಿ.
ಎಸ್, ಇದಾಗಿತ್ತು ಬಿಜೆಪಿ ರಾಜ್ಯಾಧ್ಯಕ್ಷರಾದಂಥ b y vijayendra ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸೂರ್ಯಪ್ರಕಾಶ್ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, Ashwaveega News, Bengaluru.